ಬೇಕೇ ಬೇಕು. ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಖಾಸಗಿ ಕಂಪನಿಗಳಿಗೆ.
ಎಲ್ಲ ಕೈ ಎತ್ರಮ್ಮ, ಕೈ ಎತ್ತಿ ಎಲ್ಲರೂ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಕೇಂದ್ರ ಸರ್ಕಾರಕ್ಕೆ.
ಸ್ಟಾರ್ಟ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ಅಪ್ಪ ಸಾಹೇಬ್ ಬುಗಡೆ, ಠಗಿ ಪಿಡಿ ಜಮಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ, ಅಂದರೆ ವಂಚನೆ ಸಂತ್ರಸ್ತ ಠೇವಣಿದಾರರ ಕುಟುಂಬ ರಾಜ್ಯಾಧ್ಯಕ್ಷ ನಾನು ಮಾತಾಡೋದು. ಸೊ ಇವತ್ತಿನ ದಿವಸ ನಾವು ಇಲ್ಲಿ ಪ್ರತಿಭಟನೆ ಕೂತಿದ್ದೀವಿ ಫ್ರೀಡಂ ಪಾರ್ಕಲ್ಲಿ. ಇಲ್ಲಿ ಕೂತಿರುವಂಥ ಉದ್ದೇಶ ಏನಪ್ಪ ಅಂತಂದರೆ, ನಾವು ಕಂಪ್ನಿಗಳಲ್ಲಿ ಹಣ ಕಳ್ಕೊಂಡಿದ್ದೀವಿ. ಸುಮಾರು PHL India limited, Samruddhi Jeevan, Agrigold, Sai Prasad, Janasneha ಇನ್ನಿತರ ವಂಚನೆ ಕಂಪ್ನಿಗಳು ಬಂದು ಸುಮಾರು ಕರ್ನಾಟಕದಲ್ಲಿ 185 ಕಂಪ್ನಿಗಳು ಮುಳುಗೋಗಿದ್ದವು. ಇಂಥ ಕಂಪ್ನಿಗಳಲ್ಲಿ ನಾವು ಹಣ ತುಂಬಿದ್ದೀವಿ. 10 ವರ್ಷ ಆಯಿತು ನಾವು ಹಣ ಕಳ್ಕೊಂಡು, ಇವತ್ತಿನವರೆಗೆ ನಮಗೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಕೂತಿದ್ದೀವಿ. ಅದಕ್ಕೆ ನಾವು ಕೂತಿರೋದಕ್ಕೆ ಒಂದು ಅಸ್ತ್ರ ಏನಪ್ಪ ಅಂತಂದರೆ, 31 ಜುಲೈ 2019ರಲ್ಲಿ ಕಾನೂನು ಒಂದು ಬಡ್ಸ್ ಆಕ್ಟ್ ಕಾನೂನು ರಚನೆ ಆಗಿದೆ. ಆ ಬಡ್ಸ್ ಆಕ್ಟ್ ಕಾನೂನು ಮುಖಾಂತರ ನಾವು ಈಗಾಗಲೇ ಸರ್ಕಾರ ಮಟ್ಟದಲ್ಲಿ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಮಟ್ಟದಲ್ಲಿ ಸಾಕಷ್ಟು ದಾಖಲೆಗಳು ಸಬ್ಮಿಟ್ ಮಾಡಿದ್ದೀವಿ. ಅದೇ ಕಾನೂನು ಮುಖಾಂತರ ನಮ್ಮ ದುಡ್ಡು ನಮಗೆ ತಿರುಗಿಸಿಕೊಡ್ಬೇಕಂತೇಳಿ ಬಡ್ಸ್ ಆಕ್ಟ್ ಕಾನೂನು ಮುಖಾಂತರ 180 ದಿವಸದಲ್ಲಿ 2ರಿಂದ 3 ಪಟ್ಟು ಕೊಡಬೇಕಂತ ಕಾನೂನಿದೆ. ಆದರೂ ಸರ್ಕಾರ ಯಾವುದೋ ಮನಸ್ಸು ಮಾಡ್ತಾ ಇಲ್ಲ. ಇವತ್ತಿನವರೆಗೂ ನಮ್ಮಲ್ಲಿ ಸಾವು ನೋವುಗಳು ಸಾಕಷ್ಟಾಗಿದ್ದಾವೆ. ಸುಮಾರು ದೇಶದಲ್ಲಿ 5 ಲಕ್ಷ ಜನ ನಮ್ಮ ಅಣ್ಣ ತಮ್ಮಂದರನ್ನ ಕಳ್ಕೊಂಡಿದ್ದೀವಿ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಈಗಲೂ ಆಗ್ತಾ ಇದ್ದಾವೆ. ಆದರೆ ಸರ್ಕಾರ ಎಚ್ಚೆತ್ತುಕೊಳ್ಳೋದ ಕಾರಣಕ್ಕೆ ನಾವು ಸೆಪ್ಟೆಂಬರ್ 1ರಿಂದ ಇವತ್ತಿನವರೆಗೂ ಎಲ್ಲ ಕಡೆನೂ ಕರ್ನಾಟಕದಾದ್ಯಂತ ಅಷ್ಟೇ ಅಲ್ಲ, ಇಡೀ ದೇಶವ್ಯಾಪಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ನಾವು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ಒಂದೇ ದಿವಸ ಸಿಕ್ಕಿದ್ರಿಂದ ಒಂದೇ ದಿವಸ ಮಾಡ್ತಾ ಇದ್ದೀವಿ. ಆದರೆ ಇದಕ್ಕೆ ಕಾರಣ ಅಂತಂದರೆ ಸರ್ಕಾರ, ನೇರ ಹೊಣೆನೇ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಮತ್ತು ನೇರ ಕೇಂದ್ರ ಸರ್ಕಾರ. ಸರ್ಕಾರಗಳು ಏನು ಮಾಡ್ತಾ ಇದಾವೆ ಅಂತಂದರೆ ನಮಗೆ ನ್ಯಾಯ ಕೊಡ್ತಾ ಇಲ್ಲ. ಈಗಾಗಲೇ ಕಂಪ್ನಿಗಳು ಬಂದ್ ಮಾಡಿ ಅವರ ಆಸ್ತಿನ ಮತ್ತು ಅವರ ಅಕೌಂಟನ್ನ ಸೀಸ್ ಮಾಡ್ಕೊಂಡಿದ್ದಾರೆ. ಅದೆಲ್ಲ ಸರ್ಕಾರ ವಶದಲ್ಲಿದೆ. ಸರ್ಕಾರ ಯಾವುದೂ ದುಡ್ಡು ತಿರುಗಿಸ್ತಾ ಇಲ್ಲ. ನಮಗೆ ಸರ್ಕಾರದಿಂದ 2ರಿಂದ 3 ಪಟ್ಟು ನಾವು ತುಂಬಿರುವಂಥ ಹಣಕ್ಕೆ 2ರಿಂದ 3 ಪಟ್ಟು ಅವ್ರು ಕೊಡಲೇಬೇಕು. ಕೊಡದೆ ಹೋದರೆ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟ ನಾವು ಮಾಡಬೇಕಾಗತ್ತೆ. ಈಗಾಗಲೇ ನಮ್ಮ ನೊಂದಿರುವಂಥ ಜನ ಸಾಕಷ್ಟಿದ್ದಾರೆ. ಸುಮಾರು ಕರ್ನಾಟಕದಲ್ಲಿ 2.5 ಕೋಟಿ ಜನ ನೊಂದಿದ್ದಾರೆ. 20 ಲಕ್ಷ ಜನ ಏಜೆಂಟರು ನೊಂದಿದ್ದಾರೆ. ಇಂಥ ಏಜೆಂಟ್ರಿಗೆ, ನಡುವು ಏಜೆಂಟ್ರದವರಿಗೆ ಎಷ್ಟೊಂದು ಕಷ್ಟ ಆಗ್ತದೆ ಅಂದರೆ, ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಮುಂದಾಗ್ತಾ ಇದ್ದಾರೆ. ಸಾಕಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ಆದರೆ ಇದಕ್ಕೆ ಕೊನೆ ಆಗಬೇಕು, ಜನರಿಗೆ ನ್ಯಾಯ ಸಿಗಬೇಕು. ಇದಕ್ಕೆ ಸರ್ಕಾರ ಮನಸ್ಸು ಮಾಡಬೇಕು. ಸರ್ಕಾರ ಮನಸ್ಸು ಮಾಡದೇ ಇದ್ದರೆ ಸರ್ಕಾರ ವಿರುದ್ಧನೇ ನಾವು ಹೋರಾಟಕ್ಕೆ ನಿಲ್ತೀವಿ. ಈಗಾಗಲೇ ಸರ್ಕಾರ ಎಲ್ಲ ದಾಖಲೆಗಳನ್ನು ಕೊಟ್ಟು ನಾವು ಮನವರಿಕೆ ಮಾಡಿದ್ದೀವಿ. ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗತ್ತೆ. ಒಂದು ವೇಳೆ ಸರ್ಕಾರ ಇದಕ್ಕೆ ಮಣಿಲಿಲ್ಲ ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿ 2.5 ಕೋಟಿ ಜನ ಇದ್ದೀವಿ, ದೇಶದಲ್ಲಿ ನಾವು 42 ಕೋಟಿ ಜನ ಇದ್ದೀವಿ. ಈ ಎಲ್ಲ ಜನನೂ ತುಗಿ ಪಿಡಿತ್ ಜಮಕಾರ್ತಾ ಪರಿವಾರ ಸಂಘಟನೆಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅದಕ್ಕೋಸ್ಕರ ಜನ ಹೋರಾಟ ಮಾಡ್ತಾ ಇದ್ದಾರೆ. ಜನರ ದುಡ್ಡುಗೋಸ್ಕರ ಜನ ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರ ಒಂದು ವೇಳೆ ನಮ್ಮ ಮನವಿ ಕೇಳಿಲ್ಲ, ನಾವು ಇಷ್ಟೆಲ್ಲ ಹೋರಾಟ ಮಾಡೋದು ಕೇಳಿಲ್ಲ ಅಂತಂದರೆ ನಾವು ಸರ್ಕಾರನ, ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಇಳಿಸೋಕ್ಕೂ ಸಹಿತ ತಯಾರಿದ್ದೀವಿ. ಸರ್ಕಾರ ಇಳಿಸಿ ಬೇರೆ ಸರ್ಕಾರ ರಚನೆ ಆಗಿ ನಮ್ಮ ಹಣ ಬರೋದಕ್ಕೆ ಯಾವ ರೀತಿ ಬೇಕೋ ಅದೇ ರೀತಿ ನಾವು.
ಅಮ್ಮ, ನೀವು ಫಸ್ಟ್ ಹೆಸರು, ಎಲ್ಲಿಂದ ಬಂದಿದ್ದೀರಾ ಅದನ್ನ ಹೇಳಿ.
ಸಂಘಟನೆ ಬಂದಿದ್ರಿಂದ KR ತಾಲೂಕಿಂದ. ನನ್ನ ಹೆಸರು ಆಶಾ ಎಸ್ ಶೆಟ್ಟಿ ಅಂತ ಹೇಳಿ. ನಾನು PSL ಕಂಪನಿಯಲ್ಲಿ ಸುಮಾರು ಕಮ್ಮಿ ಅಂದರೂ ಒಂದು 25-30 ಲಕ್ಷದವರೆಗೂ ಸದಸ್ಯರನ್ನು ಸೇರಿಸ್ಬಿಟ್ಟು ಸೇರಿಸಿದ್ದೀನಿ. ಆದರೆ ನಮಗೆ ಏನೋ ದುಡ್ಡು ಬಂದಿಲ್ಲ. ನಮ್ಮ ಸೀನಿಯರ್ಗಳೆಲ್ಲ ಈಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರು ಸತ್ತೇ ಹೋಗಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ನಡು ನೀರಲ್ಲಿ ಕೈ ಬಿಟ್ಟಿದ್ದಾರೆ. ಯಾರು ಹೇಳೋರು ಕೇಳೋರಿಲ್ಲ. ಮನೆ ಮಠ ಬಿಟ್ಟು ನಾವು ಹೇಳಬಾರ್ದೆಲ್ಲ ಕೇಳಿದ್ವಿ. ನೊಂದು ಬೆಂದು ಕೊನೆಗೆ ನಾವು ಆತ್ಮಹತ್ಯೆಗೆ ಹೋಗಿ ನಮ್ಮನ್ನು ಯಾರೋ ಬಚಾವ್ ಮಾಡಿ ನಾನು ಇವತ್ತು ಇಲ್ಲಿ ಬಂದು ಮಾತಾಡಕ್ಕೆ ನಿಂತಿದ್ದೇನೆ. ಅಷ್ಟು ನೊಂದು ಬೆಂದು ಹೋಗಿದ್ದೀನಿ. ಎಲ್ಲರೂ ಇವಾಗ ಈ ಸಂಘಟನೆ ಹೋಯ್ತು, ನಮ್ಮ ದುಡ್ಡು ಕಳ್ಕೊಂಡ್ವಿ ಅಂತ ಹೇಳುವಾಗ ಏನೋ ನಮಗೆ ಉಸಿರು ಕೊಟ್ಟ ಸಂಘ ಕಾಂಗ್ರೆಸ್ ಸರ್ಕಾರ ಯಾವಾಗ ಸೋತೋಯ್ತು, BJP ಬಂತು, BJP ಅವರನ್ನು ನಮಗೆ ಈ ಹಣವನ್ನು ವಾಪಸ್ ಕೊಡಿಸ್ಬೇಕು, ಅವರ ಮನವಿಯನ್ನು ಸರ್ಕಾರ ಸ್ವೀಕರಿಸಬೇಕು ಅಂತ ಕೇಳಿ ನಾನು ಈ ನಿಮ್ಮ ಮಾಧ್ಯಮದ ಮುಂದೆ ನಾನೊಂದು ಮನವಿಯನ್ನು ಮಾಡ್ತಾ ಇದ್ದೀನಿ.